ನಮಸ್ಕಾರ ಸ್ನೇಹಿತರೆ, ನಮ್ಮ unique motive kannada ಚಾನೆಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಜೀವನ ಒಂದು ಯುದ್ಧ ರೀತಿ. ಈ ಯುದ್ಧದಲ್ಲಿ ಗೆಲ್ಲೋದು ಬಲದಿಂದ ಅಲ್ಲ, ಮನಸ್ಸಿನ ಶಕ್ತಿಯಿಂದ. ಇಂದಿನ ಮಾತು ನಿನ್ನೊಳಗೆ ಬೆಂಕಿ ಹಚ್ಚಲು ಬಂದಿದೆ. ಸವಾಲುಗಳು ನಿನ್ನ ಶತ್ರು ಅಲ್ಲ, ಅವು ನಿನ್ನ ಶಿಕ್ಷಕ. ಸವಾಲು ಇಲ್ಲದ ಜೀವನ, ಬೆಳವಣಿಗೆ ಇಲ್ಲದ ಜೀವನ ಒಂದೇ. ಒಂದು ಯೋಧನ ಶಕ್ತಿ ಯುದ್ಧದಲ್ಲಿ ತನಗೆ ತಾನೇ ಗೊತ್ತಾಗುತ್ತದೆ. ಸಮಯ ನಿನ್ನ ದೊಡ್ಡ ಸಂಪತ್ತಾಗಿದೆ. ಅದನ್ನು ವ್ಯರ್ಥ ಮಾಡಿದವನು ತನ್ನ ಕನಸುಗಳನ್ನು ಸುಟ್ಟು ಹಾಕಿದಂತೆ. ಪ್ರತಿಯೊಂದು ಕ್ಷಣವನ್ನು ಹೂಡಿಕೆ ಮಾಡು, ಕಲಿಕೆ, ಪರಿಶ್ರಮ, ಹೋರಾಟದಕ್ಕೆ. ನಿಮಗೊಂದು ಪ್ರಶ್ನೆ, ನಿಮ್ಮ ದಿನದಲ್ಲಿ ಎಷ್ಟು ಗಂಟೆಗಳನ್ನು ಕನಸಿಗಾಗಿ ಕೆಲಸ ಮಾಡಲು ಬಳಸುತ್ತಿದ್ದೀರಾ ಎಂದು ಕಮೆಂಟಲ್ಲಿ ತಿಳಿಸಿ. ವಿಫಲತೆ ಬಂದರೆ ನಿಲ್ಲಬೇಡ, ಕಲಿ. ಒಮ್ಮೆ ಬಿದ್ದು ಹೋದರೂ ಎದ್ದವನೇ ನಿಜವಾದ ಗೆದ್ದವ. ಸಫಲತೆಗೆ ಶಾರ್ಟ್ಕಟ್ ಇಲ್ಲ, ಪ್ರಯತ್ನದ ಮಾರ್ಗವೇ ಏಕಮಾರ್ಗ. ಕನಸು ನೋಡೋದು ಸುಲಭ, ಅದಕ್ಕಾಗಿ ಕೆಲಸ ಮಾಡೋದು ಕಷ್ಟ. ಡಿಸಿಪ್ಲಿನ್ ಇಲ್ಲದ ಕನಸು ಕನಸೇ ಆಗಿ ಉಳಿಯುತ್ತದೆ. ಪ್ರತಿದಿನ ಚಿಕ್ಕ ಹೆಜ್ಜೆಯಾದರೂ ಮುಂದೆ ಹಾಕು, ಅದು ನಿನ್ನನ್ನು ಗುರಿಯವರೆಗೂ ತೆಗೆದುಕೊಂಡು ಹೋಗುತ್ತದೆ. ಬಲಿಷ್ಠ ದೇಹದಿಂದ ಅಲ್ಲ, ಬಲಿಷ್ಠ ಮನಸ್ಸಿನಿಂದ ಜೀವನ ಗೆಲ್ಲಬಹುದು. ಭಯವನ್ನು ಎದುರಿಸುವುದು ನಿನ್ನ ನಿಜವಾದ ಶಕ್ತಿ. ಇತರರ ನಿಂದನೆ, ಟೀಕೆ, ಅಸೂಯೆ ಇವುಗಳನ್ನು ಎದುರುವವನು ಎಂದಿಗೂ ಎತ್ತರಕ್ಕೆ ಏರಲಾರ. ನೆನಪಿಟ್ಟುಕೋ, ಬಿದ್ದವನೇ ಗೆದ್ದವ. ನೀನು ಸೋತಾಗಲೇ ಕತೆ ಮುಗಿಯುವುದಿಲ್ಲ, ನಿಲ್ಲುವಾಗ ಮುಗಿಯುತ್ತದೆ. ನೀನು ಹೋರಾಡಿದರೆ ಜಗತ್ತು ನಿನ್ನ ಗೆಲುವಿಗೆ ಸಾಕ್ಷಿಯಾಗುತ್ತದೆ. ಇದಾಗಿತ್ತು ಇಂದಿನ ಮೋಟಿವೇಶನ್. ಇಂತಹ ಇನ್ನೂ ಹೆಚ್ಚು ಮೋಟಿವೇಶನ್ ಬೇಕಾದಲ್ಲಿ ನನ್ನ ಚಾನಲ್ unique motive kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತೋ ಹಾಗೆ ಮತ್ತು ನಿಮಗೆ ಮುಂದೆ ಯಾವ ವಿಷಯದ ಮೇಲೆ ಮೋಟಿವೇಶನ್ ಬೇಕೆಂದು ಸಹ ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗೋಣ, ಧನ್ಯವಾದ.